ಭದ್ರಿ, ಭಯಾನಕ ಭದ್ರಿ. ಈ ಭದ್ರಿ ಕೊಟ್ಟರೆ ವರ, ಇಟ್ಟರೆ ಶಾಪ. ಆ, yes. ಈ ಭೂಮಂಡಲದ ಮೇಲೆ ನಿತ್ಯ ತಾಂಡವ ನೃತ್ಯವಾಡುತ್ತಿದೆ ಭ್ರಷ್ಟಾಚಾರ ಎಂಬ ಈ ಸತ್ಯ ಧರ್ಮದಿಂದ ಈ ಸಮಾಜವನ್ನು ರಕ್ಷಿಸುತ್ತೇನೆ ಎಂದು ಬಂದ ಅಧಿಕಾರಿಗಳಿಗೆ ಇಲ್ಲಿದೆ ಮರಣ ಮೃದಂಗದ ಅಶುತರ್ಪಣ. Yes, yes, ನಾನ್ಯಾರು? ಈ ಸಮಾಜದಲ್ಲಿ ಅತಿ ಗರ್ಭ ಶ್ರೀಮಂತರಲ್ಲಿ ನಾನು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ಈ ಬಿಸ್ನೆಸ್ ಮ್ಯಾನ್ ತನ್ನ ಖಜಾನೆಯಿಂದ ಹಣ ಹಣ ಬಿಸಾಕಿದರೆ ಸಾಕು, ಜೈಕಾರದಿಂದ ಜೈಕಾರ ಹಾಕಿ ಅದ್ದೂರಿ ಸ್ವಾಗತವನ್ನೇ ಮಾಡುತ್ತಾರೆ ಈ ಸಮಾಜದ ಸತ್ಪ್ರಜೆಗಳು. ಆ, yes, ಈ ಭದ್ರಿಯ ಬಿಸ್ನೆಸ್ ಏನೆಂದರೆ ದೋ ನಂಬರ್ ದಂಧ. ಅದೇನೆಂದರೆ, ಕೇರಳದಿಂದ ಚಂದನ ವುಡ್ ಹಾಗೂ ಗಂಧದ ಮರವನ್ನು ಕರ್ನಾಟಕಕ್ಕೆ ತಂದು ಇಲ್ಲಿಂದ ಗೋವಾಕ್ಕೆ, ಗೋವಾದಿಂದ ಮಹಾರಾಷ್ಟ್ರಕ್ಕೆ, ಮಹಾರಾಷ್ಟ್ರದಿಂದ ದುಬೈಗೆ ಟ್ರಾನ್ಸ್ಫರ್ ಮಾಡುವುದೇ ಈ ಭದ್ರಿಯ ಕರಾಳ ಕೈ ಚಳಕ. ಈ ಸಮಾಜದಲ್ಲಿ ನಮ್ಮಂತ ಅಗರ್ಭ ಶ್ರೀಮಂತರು, ಚಾಣಾಕ್ಷ ವ್ಯಕ್ತಿಗಳು ಬದುಕುವ ಬಗ್ಗೆ ಅದಕ್ಕೂ ಒಂದು ಉಪಾಯವಿದೆ. ಅದೇನೆಂದರೆ, ವಸ್ತ್ರವೆಂಬ ಮಹಾದ್ವಾರವನ್ನು ಪ್ರವೇಶಿಸಿ ಅಧರ್ಮದ ಈ ಭದ್ರಿಯ ಭದ್ರಕೋಟೆಯನ್ನು ನಿರ್ಮಿಸಿ ಸತ್ಯವನ್ನು ಪಾತಾಳಕ್ಕೆ ತುಕ್ಕಿ ಅಸತ್ಯದ ಮೇಲೆ ಸಿಂಹಾಸನವೇರಿ ಕುಳಿತುಕೊಳ್ಳುವ ಈ ಭದ್ರಿಯ ಪ್ರಥಮ ಛಲ, ಪ್ರಥಮ ಛಲ. ಹಾ, ಎಸ್. ನಾನು ಇಲ್ಲಿವರೆಗೂ ಬರಲು ಕಾರಣವೇನೆಂದರೆ ಆ ಭೈರವನ ತಂಗಿ ತಾರಿಣಿ. ತಾರಿಣಿ, ಏನು ನಿನ್ನ ಸೌಂದರ್ಯ, ಏನು ನಿನ್ನ ಉಡುಪು ವೈಯಾರ, ಏನು ನಿನ್ನ ಹಂಸದ ನಡಿಗೆ. ತಾರಿಣಿ, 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 ಆ ನಿನ್ನ ಹೆಸರು ನನ್ನ ಹತ್ತಿರ ಪದಗಳೇ ಇಲ್ಲ ತಾರಿಣಿ, ಪದಗಳೇ ಇಲ್ಲ. ಹಾ, ಹಾ, ನನಗೆ ನೀನ್ ಬೇಕು ತಾರಿಣಿ, ನೀನ್ ಬೇಕು, ಬೇಕೇ ಬೇಕು. ಆದರೆ ಮದುವೆಯಾಗಿ ಸಂಸಾರ ಮಾಡಲು ಅಲ್ಲ ತಾರಿಣಿ, ಸಂಸಾರ ಮಾಡಲು ಅಲ್ಲ. ಒಂದೇ ಒಂದೇ ಒಂದು ದಿನ ರಾತ್ರಿ ಮಂಚದ ಮೇಲೆ ನಿನ್ನ ದೇಹದ ಸುಖ ಉಂಡೆ ಕಾಮ ಕಾಮ ದಾಹ ತೀರಿಸಿಕೊಳ್ಳಲು. ಒಂದು ವೇಳೆ ನೀನು ಇದಕ್ಕೆ ಒಪ್ಪದೆ ಹೋದರೆ ನಿನ್ನ ಸೌಂದರ್ಯದ ಅಂಗ ಅಂಗವನ್ನು ಕುಕ್ಕಿ ತಿನ್ನಲು ಆ ರಣಹದ್ದಿನ ಹಾಗೆ ಕಾಮ ಪಿಶಾಚಾಗಿ ಈ ಭಯಾನಕ ಭದ್ರಿ ಬಂದೇ ಬರುತ್ತಾನೆ ತಾರಿಣಿ, ಬಂದೇ ಬರುತ್ತಾನೆ. ನಾನು ಯಾರು? ಭದ್ರಿ, ಭಯಾನಕ ಭದ್ರಿ. ಕೊಟ್ಟರೆ ವರ, ಇಟ್ಟರೆ ಶಾಪ, ಶಾಪ.